ಬಸ್ ನಿಲ್ದಾಣ ಮತ್ತು ಮುಖ್ಯ ರಸ್ತೆ ಕೊಳಚೆ ನೀರಿನಿಂದ ಜಲಾವೃತವಾಗಿದೆ. ಕೊಳಚೆ ನೀರಿನಲ್ಲಿ ಶಾಲೆಗೆ ಹೋಗುತ್ತಿರುವ ವಿದ್ಯಾರ್ಥಿಗಳು. ತಾಲೂಕು ಅಭಿವೃದ್ಧಿಗೆ ನೂರಾರು ಕೋಟಿ ತಂದಿದ್ದೇವೆ ಎಂಬ ಶಾಸಕರು ಇತ್ತ ಕಡೆ ಗಮನ ಹರಿಸಬೇಕು. ತಾಲೂಕಿನ ಜಾಲೋಡು ಗ್ರಾಮದ ಪ್ರಮುಖ ರಸ್ತೆಯಲ್ಲಿ ಈ ಘಟನೆ. ಭಯದ ಭೀತಿಯಲ್ಲಿ ವಾಹನಗಳು ಹಾಗೂ ಜನರು ಸಂಚರಿಸುತ್ತಿದ್ದಾರೆ. ಕಳೆದ ಮೂರು ವರ್ಷಗಳಿಂದ ಮಳೆ ಬಂದ್ರೆ ಸಾಕು, ಈ ಸಮಸ್ಯೆಯನ್ನ ಗ್ರಾಮಸ್ಥರು ಅನುಭವಿಸುತ್ತಿದ್ದಾರೆ. ಇದು ಶಾಸಕರ ಗಮನಕ್ಕೆ ಇಲ್ಲವೇ ಅಥವಾ ಕಣ್ಣು ಮುಚ್ಚಿಕೊಳ್ಳುತ್ತಿದ್ದಾರೆ. ಸಮಸ್ಯೆ ಪರಿಹರಿಸುವಂತೆ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಮಕ್ಕಳು ಕೊಳಚೆ ನೀರಿನಲ್ಲೇ ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೊಳಚೆ ನೀರಿನ ಪಕ್ಕದಲ್ಲಿಯೇ ಅಂಗನವಾಡಿ ಕೇಂದ್ರವೂ ಸಹ ಇದೆ. ಈ ಕೊಳಚೆ ನೀರಿನಲ್ಲಿಯೇ ಹಾದು ಹೋಗಿರುವ ಕುಡಿಯುವ ನೀರಿನ ಪೈಪ್, ಕುಡಿಯುವ ನೀರು ಕಲುಷಿತವಾಗುವ ಸಾಧ್ಯತೆ ಇದೆ. ಮೂರು ವರ್ಷ ಕಳೆದರೂ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವಲ್ಲಿ ತಾಲೂಕು ಆಡಳಿತ ವಿಫಲವಾಗಿದೆ. ಜಿಲ್ಲಾ ಮಟ್ಟದ ಅಧಿಕಾರಿಗಳು ಇತ್ತ ಕಡೆ ಗಮನಹರಿಸಿ ಸಮಸ್ಯೆಯನ್ನ ಬಗೆಹರಿಸಲು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ನ್ಯೂಸ್ ಬ್ಯೂರೋ, Rajamudre news. ಧ್ವನಿ ನಿಮ್ಮದು, ಜಾಲ ನಮ್ಮದು.
ಈ ನೀರು ನಿಂತು ಒಂದೂವರೆ ತಿಂಗಳಿಂದ ಇದು ಹಿಂಗೆ ಅವಕಾಶ ಆಗ್ತೈತೆ. ಅಧಿಕಾರಿಗಳು ಬಂದು ನೋಡ್ಕೊಂಡು ಹಿಂದಕ್ಕೆ ರಿಟರ್ನ್ ಹೇಳ್ತಾರಾಗ್ಲಿ, ಇದನ್ನ ಯಾವುದೇ ಬಗೆಹರಿಸೋದಂತೂ ಯಾವುದೂ ಇಲ್ಲ.
ಹಾಂ, ಓಕೆ. ಏನು ಇದು ಮೇನ್ ಸಮಸ್ಯೆ ಏನೋ ಇದು?
ಮೈ ಸಮಸ್ಯೆ ಅಂದ್ರೆ ಎರಡು ಕಡೆ ಚರಂಡಿ ಮಾಡ್ತೀವಂತ ಹೇಳಿದ್ರು. ಅದು ಹೇಳಿ ಅವತ್ತು ಹೇಳಿದವರು ಈ ಕಡೆಗೆ ಯಾರು ಒಬ್ಬ ಒಬ್ರು ಕೂಡ ಬರ್ತಾ ಇಲ್ಲ.
ಬಂದಿಲ್ಲ.
ಹ್ಮ್
ಈಗ ಇದು ಪಿ ಡಿ ಒ ಆಗಲಿ ಮತ್ತು ಪಿ ಡಬ್ಲ್ಯೂ ಡಿ ಯಾರೂ ಬಂದಿಲ್ವಾ?
ಯಾರ ಬಸಲಿಂಗಪ್ಪರು ಬಂದರು, ರೋಡ್ ಅಳೆದ್ರು, ಅವರು ಹಂಗೆ ಮಾಡಿ ಮಾಡ್ಕೊಂಡು ಹೋಗಿ ಇದ್ದಿದ್ದಾಗೆ ಅಂತ ಹೇಳ್ಕೊಂಡು ಹಂಗೆ ಹೊರಟೋದ್ರು.
ಯಾಕೆ ಇದು ಡಿಲೇ ಆಗ್ಲಿಕ್ಕೆ ಏನು ಸಮಸ್ಯೆ?
ಡಿಲೇ ಆಗ್ಲಿಕ್ಕಂದ್ರೆ ಎರಡು ಕಡೆ ಮಾಡ್ತೀವಿ ಅಂತ ಹೇಳ್ತಾರೆ, ಅವರು ತಿರ್ಗಾ ಬಂದು ಮಾಡ್ತಾ ಇಲ್ಲ.
ಹಾಂ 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 ಹಾಂ
ಅಧಿಕಾರಿಗಳು ಇಲ್ಲಿ ನಿಲ್ಲುತ್ತಾ ಇಲ್ಲ. ಇಲ್ಲಿ ನಿಂತು ಮಾಡಿದ್ರೆ ಅದು ಕೆಲಸ ಆಗ್ತದೆ.
ಓಕೆ ಓಕೆ. ಇದು ಬಸ್ ಸ್ಟ್ಯಾಂಡ್ ಅಲ್ವಾ? ಮತ್ತು ಜನ ಎಲ್ಲ ಹೆಂಗೆ ಹೆಂಗೆ ಓಡಾಡ್ತಾರೆ?
ಅಂದ್ರೆ ಎಲ್ಲ ಆ ಕಡೆ ಹೋಗ್ತಾರೆ, ಪಾಪ ಎಲ್ಲ ಪರದಾಡ್ತಾರೆ.
ಹಾಂ
ಆ, ಹಂಗೆ ಸಮಸ್ಯೆ ಇದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹಾಂ ಹಾಂ ಹಾಂ. ಇಲ್ಲಿ ಪ ಪೈಪ್ಲೈನ್ ನೋಡ್ತಾ ಇದೀವಿ, ಪೈಪ್ಲೈನ್ ಸಹ ಇಲ್ಲೇ ಇದೆ.
ಪೈಪ್ ಲೈನು ಮೇಲೆ ಇದೆ, ಎಲ್ಲ ಗಲೀಜ್ ನೀರೆಲ್ಲ ತುಂಬ್ಕೊಂಡು ಹಂಗೆ ಬೋರ್ವೆಲ್ ಹಂಗೆ ಬರ್ತದೆ.
ನೀರೆಲ್ಲ ಹಂಗೆ ಬರ್ತಾ ಇದೆ.
ಹಾ, ಹಂಗೆ ಬರ್ತದೆ.
ಓಕೆ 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 ಓಕೆ. ನಿಮ್ಮ ಹೆಸರು?
ಮಲ್ಲಿಕಾರ್ಜುನ.
ಏನಿಲ್ಲ, ಇಲ್ಲ ಮಕ್ಕಳೇ ಇಲ್ಲೇ ಓಡಾಡ್ತಾರೆ, ಸ್ಕೂಲ್ ಮಕ್ಕಳು.
ಹಾಂ ಹಾಂ
ಹಾ, ಹಂಗ ಅಂಗ್ಲಿ ಓಡಾಡ್ ಇಲ್ಲೇ ಸ್ಕೂಲ್ ಇದೆ ಇಲ್ಲೇ.
ಓಕೆ.
ಅವರು ಚಿಕ್ಕ ಮಕ್ಕಳೆಲ್ಲ ಓಡಾಡ್ತಾರೆ. ಇಲ್ಲೇನೋ ಹಾವು ಪಾವು ಏನೋ ಹುಳ ಎಲ್ಲ ಬರ್ತಾ ಇರ್ತವೆ.
ಹಾಂ ಹಾಂ
ಇಲ್ಲಿ ಇಲ್ಲೇ ನಮ್ಮ ಮಕ್ಳು ಓಡಾಡ್ತಾರೆ, ಸ್ಕೂಲ್ಗೆ ಹೋಗಿ ಬರ್ತಾರೆ, ನಮ್ಮ ಮಕ್ಳು ಓಡಾಡ್ತಾರೆ.
ಹಾಂ.
ನಾವು ಆ ಕಡೆ ಹೋಗ್ಬೇಕು, ನಮ್ಗೂ ತೊಂದ್ರೆ ಆಗ್ತಾ ಐತೆ.
ಇದು ಮೇನ್ ರೋಡಲ್ಲಿ ಜನ ಎಲ್ಲ ಈ ಬೈಕಲ್ಲೆಲ್ಲ ಹಂಗೆ ಓಡಾಡ್ತಾರಲ್ಲ, ಏನು ಇದು ಪ್ರಾ ಯಾರಿಗೂ ಗಮನಕ್ಕೆ ಬಂದಿಲ್ವಾ ಇದು?
ಏನ್ ಗಮನಕ್ಕೆ ಅವ್ರು ತಗೊಂತ ಇಲ್ಲ ಅಷ್ಟೇ.
ಹಾಂ ಹಾಂ.
ಎಲ್ಲಾರ ಗಮನಕ್ಕೂ ಮುಟ್ಟೈತೆ ಅದು, ಆದ್ರೆ ಕೆಲಸ ಮಾಡ್ತಾ ಇಲ್ಲ.
ಓ, ಇದೆ ಅದು, ತಗೊಂತ ಇಲ್ಲ ಮಾಡ್ತಾ.
ಓಕೆ, ತಾಲೂಕು ಮಟ್ಟದ ಅಧಿಕಾರಿ ಭೇಟಿ ಕೊಟ್ಟಿದ್ದೀರಿ ಇಲ್ಲಿಗೆ?
ಹಾ, ಭೇಟಿ ಭೇಟಿ ಕೊಟ್ಟಾರೆ, ಎಲ್ಲ ನೋಡ್ಕೊಂಡು ಹೋಗ್ಯಾರೆ.
ಹ್ಞೂ.
ಆದ್ರೂ ತಿರ್ಗಿ ಅವ್ರು ಏನಪ್ಪ ನಿಮ್ ಸಮಸ್ಯೆ ಅಂತ ತಿರ್ಗಿ ಈ ಕಡೆಗೆ ಯಾರು ಮಾತಾಡ್ಸೋರು.